ಹಾಯ್ ಫ್ರೆಂಡ್ಸ್, ನಮಸ್ತೆ. Coin Guru YouTube ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಾವು ಮತ್ತೊಂದು ವಿಶೇಷವಾದಂತಹ ನೋಟಿನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆಲ್ಲ ವಿಡಿಯೋದ ತಮ್ಮನೇಲಿ ನೋಡಿನೇ ಅರ್ಥ ಆಗಿದೆ. ಇವತ್ತು ನಾವು ಈ ಒಂದು 786 ಅಂತ ಏನು ನಂಬರ್ ಇದೆ, ನೀವು ಗಮನಿಸ್ತಾ ಇರ್ಬೋದು ಇಲ್ಲಿ 786 ಈ ಅಂಕೆಯಿಂದ ಕೊನೆಗೊಳ್ಳುವಂತಹ ನೋಟುಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ನೀವು ನೋಡ್ಬೋದು ನನ್ನ ಹತ್ರ ಹಲವಾರು ನೋಟ್ಗಳಿರುವಂಥದ್ದು. ಸೊ ಎಲ್ಲವನ್ನು ನಾನು ವಿವರವಾಗಿ ಹೇಳ್ತೇನೆ. ಏನು ಇದರ ಬೆಲೆ, ಮಾರುಕಟ್ಟೆಯ ಬೆಲೆ, ನಿಜವಾಗ್ಲೂ ಇದಕ್ಕೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತಾ ಅಂತ. ಅದಕ್ಕೂ ಮುಂಚೆ ನಿಮಗೆ ಈ 786 ನಂಬರ್ ಬಗ್ಗೆ ಹೇಳ್ಬಿಡ್ತೇನೆ. ಇದೊಂದು ಮುಸ್ಲಿಮರ ಪವಿತ್ರವಾದಂತಹ ನಂಬರ್ ಅಂತ ಭಾವಿಸಲಾಗುತ್ತೆ. ಈ 786ರಿಂದ ಕೊನೆಗೊಳ್ಳುವಂತಹ ಅಥವಾ ಪ್ರಾರಂಭದಲ್ಲಿ ಬರಬಹುದು 786 ಅಂತ, ಅಥವಾ ಎರಡೂ ಕೂಡ ಬರ್ಬೋದು, 786 786 ಅಂತ ಎರಡು ಸರಿ ಕೂಡ ಬರ್ಬೋದು. ಈ ಒಂದು ನೋಟ್ಗಳ ಬೆಲೆ ಏನು, ಇಂದಿನ ಮಾರುಕಟ್ಟೆ ಬೆಲೆ ಏನು, ಅದನ್ನು ಯಾರು ಕೊಳ್ತಾರೆ, ತಗೊಳೋ ಯಾರು, ನಿಮ್ಮ ಹತ್ರ ಇದೆ ಅಂದ್ರೆ ನೋಟ್ನ ತಗೊಳೋ ಯಾರು, ಅಥವಾ ನೀವು ಮಾರೋ ಇಂಟ್ರೆಸ್ಟ್ ಇದ್ರೆ ಹೋಗಿ ಎಲ್ಲಿ ಮಾರಬೇಕು, ಇದಕ್ಕೆಲ್ಲ ನಿಜವಾಗ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಏನಿದೆ, ಯೂಟ್ಯೂಬಲ್ಲಿ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ಲಕ್ಷ ಲಕ್ಷ ರೂಪಾಯಿ ಬೆಲೆ ಬಾಳುತ್ತೆ ಅಂತ ಹೇಳಿ ಏನು ಪೋಸ್ಟ್ಗಳು ಹಾಕಿರ್ತಾರೆ, ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಕಾಂಟ್ಯಾಕ್ಟ್ ನಂಬರ್ಗಳನ್ನ ಕೊಟ್ಟಿರ್ತಾರೆ. ಇದೆಲ್ಲವೂ ನಿಜಾನ? ಎಷ್ಟೊಂದು ಜನ ಹತ್ರ ಈ ತರ ನನಗೆ ನೋಟ್ಗಳನ್ನ ಸಂಗ್ರಹ ಮಾಡಿ ಇಟ್ಕೊಂಡಿರ್ತಾರೆ ನನ್ನಂತಾನೆ ನೀವು ಕೂಡ. ಇದನ್ನೆಲ್ಲ ನಾವು ಯಾವ ರೀತಿ ಮಾರೋದು ಅಥವಾ ಇದ್ರ ಬೆಲೆ ತಿಳ್ಕೊಳೋದು ಹೇಗೆ, ಇದ್ರ ಬಗ್ಗೆ ನಾನು ಮಾತಾಡೋಣ ಇವತ್ತು ಈ ವಿಡಿಯೋದಲ್ಲಿ. ಕ್ಲಿಯರ್ ಆಗಿ ನಿಮ್ಗೆಲ್ಲ ಅರ್ಥ ಆಗೋ ಹಾಗೆ ಹೇಳ್ತೀನಿ. ಹೌದು, ನೀವು ನೋಡ್ಬೋದು ಈ ಒಂದು 786 ಈ ಒಂದು ಏನ್ ನೋಟ್ ಇದೆ, 20 ರೂಪಾಯಿನ ನೋಟು. ಸೊ ಇದು ಒಂದು ಸಾಮಾನ್ಯವಾದಂತಹ ನೋಟು. ಹೊಸ ನೋಟುಗಳಲ್ಲಿ 786 ಅಂತ ಏನಾದ್ರು ಇತ್ತು ಅಂದ್ರೆ ಈ ರೀತಿ ಹೊಸ ನೋಟುಗಳು ಅಂದ್ರೆ ಈ 20 ರೂಪಾಯಿನ ಪ್ರಸ್ತುತ ಚಲಾವಣೆಯಲ್ಲಿರುವಂತಹ ನೋಟು ಇದು 20 ರೂಪಾಯಿ ಈಗಲೂ ಕೂಡ RBI print ಮಾಡ್ತಾ ಐತೆ. ಸೊ ಇಂತಹ ನೋಟುಗಳಿಗೆ ಹೆಚ್ಚು ಬೆಲೆ ಇರುವುದಿಲ್ಲ. ಇನ್ನು ಇದರ ಅರ್ಥ ಏನು, ಹೊಸ ನೋಟುಗಳು, ಚಲಾವಣೆಯಲ್ಲಿರುವಂತಹ ನೋಟುಗಳು, ಪ್ರಸ್ತುತ ಮಾರುಕಟ್ಟೆಯಲ್ಲಿರುವಂತಹ ನೋಟುಗಳಲ್ಲಿ 786 ಅಂತ ಇತ್ತು ಅಂದ್ರೆ ಅದಕ್ಕೆ ವಿಶೇಷವಾದಂತಹ ಬೆಲೆ ಇರುವುದಿಲ್ಲ. ಇದರ ಬೆಲೆ ಹೆಚ್ಚಂದ್ರೆ 30ರಿಂದ 40 ರೂಪಾಯಿ ಅಷ್ಟೇ ಇರುತ್ತೆ. ಇದು ಈ ಒಂದು UNC condition ಇರೋದ್ರಿಂದ ಈ ಒಂದು ನೋಟಿನ ಬೆಲೆ 30ರಿಂದ 40 ರೂಪಾಯಿ. ನಾನು ನಿಮ್ಗೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತಾನೆ ಈ ಒಂದು ನೋಟನ್ನ ಖರೀದಿ ಮಾಡಿರುವಂತದ್ದು. ಇದಕ್ಕೆ ನಾನು 40 ರೂಪಾಯಿ ಕೊಟ್ಟಿರುವಂತದ್ದು. ಇದರ ಮುಖ ಬೆಲೆಗಿಂತ 2 ಪಟ್ಟು ಬೆಲೆಯನ್ನ ಹೆಚ್ಚಾಗಿ ಕೊಟ್ಟು ನಾನು ತಗೊಂಡಿದ್ದೇನೆ. ಇಷ್ಟೇ ಈ ನೋಟಿನ ಬೆಲೆ ನೋಡಿ, 786 ಅಂತ ಕ್ಲಿಯರ್ ಆಗಿರುವಂತದ್ದು. ಇಷ್ಟು ಸುಂದರವಾದಂತಹ UNC ನೋಟಿಗೆ ಕೂಡ 40 ರೂಪಾಯಿ ಅಷ್ಟೇ. ಸೊ ಈಗ ನಿಮ್ಗೊಂದು ಅರ್ಥ ಆಗಿದೆ ಎಷ್ಟು ಬೆಲೆ ಬಾಳಬಹುದು ಈ 786 ಅಂದ್ರೆ 786 ಅಂತ ಏನಿದೆ, 786 ಆ ಸಂಖ್ಯೆಯಿಂದ ಕೊನೆಗೊಳ್ಳುವ ನೋಟುಗಳ ಬೆಲೆ ಈಗ ನಿಮ್ಗೊಂದು ಅರ್ಥ ಆಗಿದೆ ಅನ್ಸುತ್ತೆ ಎಷ್ಟು ಬೆಲೆ ಇರಬಹುದು ಅಂತ. ಹೌದು, ಈ ನೋಟಿಗೆ ಕೇವಲ 40 ರೂಪಾಯಿ ಅಷ್ಟೇ, ಈ ಒಂದು 20 ರೂಪಾಯಿನ ಹೊಸ ನೋಟಿಗೆ. ಈ ನೋಟ್ನ ಪಕ್ಕಕ್ಕಿಡೋಣ. ಮತ್ತೆ ನೀವು ಇನ್ನು ನೋಡ್ಬೋದು, ನನ್ನ ಹತ್ರ 50 ರೂಪಾಯಿನ ಈ ಹಿಂದಿನ ನೋಟು ಇದನ್ನು ನಾವೆಲ್ಲರೂ ಸರ್ವೇ ಸಾಮಾನ್ಯವಾಗಿ ಬಳಸಿರ್ತೀವಿ. ಒಂದು 5-6 ವರ್ಷಗಳ ಹಿಂದೆ ಚಲಾವಣೆಯಲ್ಲಿತ್ತು, ಈಗಲೂ ಕೂಡ ಚಲಾವಣೆಯಲ್ಲಿದೆ. ನೀವು ಯಾವ ಅಂಗಡಿಯಲ್ಲಿ ಕೊಟ್ಟರು ತಗೊಂತಾರೆ. ಸೊ ಈ ನೋಟಲ್ಲಿ 786 ಇದೆ, ನೀವು ನೋಡ್ತಾ ಇರ್ಬೋದು. 786 ಲಾಸ್ಟ್ ನಂಬರು 786 ಇರುವಂಥದ್ದು. 786 ಮುಸ್ಲಿಮರ ಪವಿತ್ರ ಸಂಖ್ಯೆ ಅಂತ ಭಾವಿಸಲಾಗುತ್ತೆ. ನೋಡ್ಬೋದು. ಇದು ಕೂಡ UNC condition note, 2014ರ ನೋಟು, ಸುಮಾರು 11 ವರ್ಷ ಹಿಂದಿನ ನೋಟ್ ಇದು. ಸೊ 11 ವರ್ಷದ ಹಿಂದಿನ ನೋಟು ಇದು. ನಾನು ನಿಮ್ಗೆ ಆಗ್ಲೇ ತೋರಿಸೋದ್ನಲ್ಲ, ಇದು 2019ರ ನೋಟು. ನೋಡಿ, 2019ರ ನೋಟು. ಸೊ 2019 ನೋಟ್ ಎಷ್ಟು ವರ್ಷ ಹಿಂದೆ ಇದು ಅಂದ್ರೆ 6 ವರ್ಷ ಹಳೆಯದು. 6 ವರ್ಷ ಹಳೆಯ ನೋಟಿಗೆ ಎಷ್ಟು ರೂಪಾಯಿ ಡಬಲ್ ಇದೆ ಅದ್ರ ಮುಖ ಬೆಲೆ. ಸೊ ಇದಕ್ಕೆ ಸುಮಾರು 150 ರೂಪಾಯಿ ಅಷ್ಟು ಬೆಲೆಯನ್ನ ನಾನು ಕೊಟ್ಟಿರುವಂತದ್ದು. ಇದು UNC condition ಇದೆ, ಅದಕ್ಕೋಸ್ಕರ 150 ರೂಪಾಯಿ ಕೊಟ್ಟಿರುವಂತದ್ದು. ಸೊ ನೀವು ಗಮನಿಸ್ತಾ ಇರ್ಬೋದು, ನನ್ನ ಹತ್ರ ಇನ್ನೊಂದು ನೋಟ್ ಇರುವಂತದ್ದು. ಇದು 100 ರೂಪಾಯಿನ ಊರ್ಜಿತ್ ಪಟೇಲ್ ಅವರು ಸೈನ್ ಮಾಡಿರುವಂತಹ, ಗವರ್ನರ್ ಸೈನ್ ಮಾಡಿರುವಂತಹ 786 ಇಂದ ಕೊನೆಗೊಳ್ಳುವಂತಹ ನೋಟ್. ನೀವು ನೋಡ್ಬೋದು, ಇದು ನಂಬರ್ಗಳು ನಿಮಗೆ ಅರ್ಥ ಇರ್ಬೋದು. ಈ ಎರಡು ತುಂಬಾ ಚಿಕ್ಕದಾಗಿರುವಂತದ್ದು, 786 ದೊಡ್ಡದಾಗಿರುವಂತದ್ದು. ಇದು ಕೂಡ ಒಂದು ನೋಟ್ನ ವಿಶೇಷತೆ. ಸರ್ವೇ ಸಾಮಾನ್ಯವಾಗಿ ಇಷ್ಟೊಂದು ಡಿಫರೆನ್ಸ್ ಇರೋದಿಲ್ಲ. ನೀವು ನೋಡ್ಬೋದು ಎಲ್ ಇನ್ಕ್ರಿಪ್ಷನ್ ಇರುವಂತದ್ದು. ಸೊ ಈ ಒಂದು ನೋಟಲ್ಲಿ 786 ಇರುವಂತದ್ದು, 786. ಇದು ಕೂಡ UNC ಮಟ್ಟದ ನೋಟ್. ನೋಡ್ಬೋದು, ಒಂದು ಚೂರು ಕೂಡ ಮಡಚಿಲ್ಲ. 2017ರ ನೋಟು. ಈ ಒಂದು ನೋಟಿಗೆ ಸುಮಾರು 300 ರೂಪಾಯಿಯಷ್ಟು ಬೆಲೆ ಬರುವಂತದ್ದು. ಏನು 2017ರ ನೀವು ನೋಡ್ಬೋದು, 2017ರ ಈ ಒಂದು UNC condition ಅಲ್ಲಿ ಏನಿದೆ 786 ಇದೆ, ಅದಕ್ಕೋಸ್ಕರ ನಾನು ತಗೊಂಡಿದ್ದೇನೆ. 300 ರೂಪಾಯಿಯಷ್ಟು ಬೆಲೆ ಇದಕ್ಕೆ ಇರುವಂತದ್ದು ಅಷ್ಟೇ ಇದ್ರ ಬೆಲೆ. ಈಗ ಸ್ವಲ್ಪ ಹಳೆಯ ನೋಟುಗಳಿಗೆ ಬರೋಣ. ಹಳೆಯ ನೋಟುಗಳು ಅಂದ್ರೆ ನಾರ್ಮಲ್ ಆಗಿ ಯೂಸ್ ಮಾಡುವಂತಹ ನೋಟುಗಳು, ಇವೆಲ್ಲವೂ ಕೂಡ ನಾರ್ಮಲ್ ಯೂಸೇಜ್ ಅಲ್ಲಿ ಇರುವಂತಹ ನೋಟುಗಳು. ಅದಕ್ಕೆ ಮುಂಚೆ ಇನ್ನೊಂದು ರೇರ್ ನೋಟ್ ಇದೆ ಅಂತ ತೋರಿಸ್ತೀನಿ ನೋಡಿ. ಈ ಒಂದು 2 ರೂಪಾಯಿನ ನೋಟು 786 ಇಂದ ಕೊನೆಯಾಗಿರುವಂತದ್ದು. ಈ ನೋಟು ತುಂಬಾ ಹಳೆಯ ನೋಟು. ಸೊ ಹಿಂದೆ ಸ್ಯಾಟಲೈಟ್ ಇಮೇಜಸ್ ಕೂಡ ನೀವು ನೋಡ್ಬೋದು. ಸೊ ಇದು ಹೆಚ್ಚು ಕಡಿಮೆ 45ರಿಂದ 50 ವರ್ಷ ಅಷ್ಟು ಹಳೆಯ ನೋಟ್ ಇದು. ಸೊ ಈ ನೋಟಲ್ಲಿ 786 ಇರುವಂತದ್ದು. 2 ರೂಪಾಯಿನ ಈ ನೋಟಿಗೆ ಸುಮಾರು 50 ರೂಪಾಯಿಯಷ್ಟು ಬೆಲೆ ಇರುವಂತದ್ದು. ಇದು ಕೂಡ UNC ನೋಟೇನೆ. ಅದರ ಏನಂದ್ರೆ ಸ್ವಲ್ಪ ಕಲೆ ಆಗಿದೆ, ಮಡಚಿಲ್ಲ ಅದ್ರ ನೋಟ್ನ. ಯಾವುದೇ ಕಾರಣಕ್ಕೂ ಫೋಲ್ಡ್ ಮಾಡಬೇಡಿ. ನಿಮ್ಮ ಹತ್ರ ಯಾವುದೇ ನೋಟು ಈ ತರ ಸ್ಪೆಷಲ್ ನೋಟು ಸ್ಪೆಷಲ್ ನಂಬರ್ ಸಿಕ್ಕಿದ್ರೆ ಅದನ್ನ ಫೋಲ್ಡ್ ಮಾಡಬೇಡಿ. ಫೋಲ್ಡ್ ಮಾಡಲಿಲ್ಲ ಅಂದ್ರೆ UNC ನೋಟನ್ನೇ ಕಾಪಾಡ್ಕೊಂಡಿದೆ. ಇದೆಲ್ಲ ಏನು ಬ್ಲಾಕ್ ಡಾಟ್ಸ್ ಇದೆ ಅಷ್ಟೇ ಬಿಟ್ರೆ ಇದಕ್ಕೆ 50 ರೂಪಾಯಿ ನಾನು ಪೇ ಮಾಡಿರುವಂಥದ್ದು. ಮಾರ್ಕೆಟ್ನಲ್ಲೂ ಕೂಡ 50 ರೂಪಾಯಿಗೆ ಈ ಒಂದು 786 ನೋಟು ಸಿಗುತ್ತೆ ನಿಮಗೆ. ಸೊ ಇನ್ನು ಉಳಿದಂತೆ ಇವೆಲ್ಲ ನಾರ್ಮಲ್ ನನಗೆ ಕಾಮನ್ ಸರ್ಕ್ಯುಲೇಷನ್ ಅಲ್ಲಿ ಸಿಕ್ಕಿರುವಂತಹ ಈ ನೋಟುಗಳು ನೋಡಿ. 786 ಇದಕ್ಕೆ 10 ರೂಪಾಯಿ ನೋಟಿಗೆ 12 ರೂಪಾಯಿ ಅಷ್ಟೇ ಬೆಲೆ ಇರುವಂತದ್ದು. ನೋಡಿ ಎಷ್ಟು ಹಳೆಯದಾಗಿದೆ.
ಫುಲ್ಲು ಹಿಂಡಿ ಇಪ್ಪೆಕಾಯಿ ಮಾಡಿದಾರಂಥದ್ದು. ನಾನು ಸುಮ್ಮನೆ ಇದನ್ನ ಒಂದು ಬುಕ್ಕಲ್ಲಿ ಇಟ್ಟು ಈ ರೀತಿಯಾಗಿ ಸ್ಟ್ರೈಟ್ ಮಾಡಿರುವಂಥದ್ದು ಅಷ್ಟೇ, ಮ್ಯಾನ್ಯುಯಲ್ ಆಗಿ. ಸೊ ನೋಡಿ, ಇದರಲ್ಲೂ ಕೂಡ 786 ಇರುವಂಥದ್ದು. ಸೊ ಈ ಒಂದು ನೋಟಿನ ಬೆಲೆ 12ರಿಂದ 15 ರೂಪಾಯಿ ಇದ್ದರೆ ಹೆಚ್ಚೆಚ್ಚು. ಯಾರಾದರೂ ಆಸಕ್ತರು ಬಂದರೆ ಮಾತ್ರ ಅಷ್ಟು ಸಿಗುತ್ತೆ. ಸೊ ಮತ್ತೆ ಇದರಲ್ಲಿ ನೋಡಿ, ಇದಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಇರ್ಬೋದು ಅಂತ ಒಂದು 25ರಿಂದ 30 ರೂಪಾಯಿ. ಯಾಕಂದ್ರೆ ಇಲ್ಲಿ ಎರಡು ನಂಬರ್ ಇರುವಂಥದ್ದು, ಬಿಗಿನಿಂಗ್ ಅಲ್ಲಿ 786 ಇರುವಂಥದ್ದು ಮತ್ತೆ 111 ಇರುವಂಥದ್ದು. ಇದು ಕೂಡ ಒಂದು ಫ್ಯಾನ್ಸಿ ನಂಬರ್ ಆಗುತ್ತೆ, ಸೆಮಿ ಫ್ಯಾನ್ಸಿ ನಂಬರ್. ಸೊ ಈ ನೋಟಿಗೆ ಒಂದು 30 ರೂಪಾಯಿ ಅಷ್ಟು ಬೆಲೆ ಇರುವಂಥದ್ದು. ಅದೇ ರೀತಿ ಈ 10 ರೂಪಾಯಿನ ನೋಟು ನೀವು ನೋಡ್ಬೋದು, ಇದು 2012ರ ನೋಟು, 2012ರ ನೋಟು. ಇದರಲ್ಲಿ 786 ಇರುವಂಥದ್ದು. ಇದಕ್ಕೆ 20 ರೂಪಾಯಿ. ತುಂಬಾ ಹಳೇದಾಗಿರುವಂಥದ್ದು, ತುಂಬಾ ಯೂಸ್ ಆಗಿರೋ ಕಂಡೀಷನ್ ಇರೋದ್ರಿಂದ ಮಡಚಿದ್ದಾರೆ ಕೂಡ. ಸೊ ಈ ಒಂದು ಕಂಡೀಷನ್ ಇದರ ಬೆಲೆ 20 ರೂಪಾಯಿ. ನಾನು ಕೊಟ್ಟಿರೋದು ಕೂಡ 20 ರೂಪಾಯಿ. ಸೇಮ್ ಇದಕ್ಕೂ ಕೂಡ 20 ರೂಪಾಯಿ. ಇದು 2019ರ ನೋಟು, 20 ರೂಪಾಯಿ ಇದಕ್ಕೆ ಬೆಲೆ ಇರುವಂಥದ್ದು. ಸೊ ಈ ನೋಟು ನೀವು ನೋಡ್ಬೋದು, ಈ 10 ರೂಪಾಯಿ ನೋಟು, ಇದು ಸ್ವಲ್ಪ ಹಳೆಯ ನೋಟು ನೋಡ್ಬೋದು. ಈ ನೋಟನ್ನ ನೀವು ಬಳಸಿರೋ ನೆನಪಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ಈ ನೋಟಿಗೆ ಸುಮಾರು 50 ರೂಪಾಯಿಯಷ್ಟು ಬೆಲೆ ಇರುವಂಥದ್ದು. ನೋಡಿ, ನೋಡ್ತಾ ಇದ್ದೀರಾ 786. ಸೊ ಇದಕ್ಕೆ 50 ರೂಪಾಯಿಗಿಂತ ಸ್ವಲ್ಪ ಬೆಲೆ ಜಾಸ್ತಿ. ಸೊ ಇದನ್ನ ಫೋಲ್ಡ್ ಮಾಡಿದ್ದಾರೆ, ಹಂಗಾಗಿ 50 ರೂಪಾಯಿ ಅಂತ ನಾನು ಹೇಳ್ತಾ ಇದ್ದೀನಿ. ಫೋಲ್ಡ್ ಮಾಡಿಲ್ಲ ಅಂದಿದ್ರೆ ಇದ್ರ ಬೆಲೆ 100 ರೂಪಾಯಿಗಿಂತ ಹೆಚ್ಚಿಗೆ ಇರ್ತಾ ಇತ್ತು, ಅಂದ್ರೆ 10 ಪಟ್ಟು, ಇದರ ಮುಖ ಬೆಲೆಯ 10 ಪಟ್ಟಷ್ಟು ಬೆಲೆ ಇರ್ತಾ ಇತ್ತು. ಸೊ ಇದ್ರ ಬೆಲೆ ಈಗ 50 ರೂಪಾಯಿ. ಇದು ಫೈನ್ ಕಂಡೀಷನ್ ನೋಟ್ ಅಂತ ನೀವು ಅನ್ಬೋದು. ನೋಡಿ, ಇದೆಲ್ಲ ಮಡಚಿದ್ದಾರೆ, ಇದನ್ನು ಪಕ್ಕಕ್ಕೆ ಇಡ್ತೇನೆ. ಅದಾದ್ಮೇಲೆ 20 ರೂಪಾಯಿ ನೋಟುಗಳಿಗೆ ನಾವು ಬರೋಣ. ನೋಡಿ, ನಂತರ ಮೂರು 20 ರೂಪಾಯಿನ ಒಂದು 786ನ ಪ್ರಾರಂಭದಲ್ಲಿರುವಂಥದ್ದು. ನೋಡಿ, ನೋಡ್ತಾ ಇದ್ದೀರಾ 786 ಎಲ್ಲ ಪ್ರಾರಂಭದಲ್ಲಿರುವಂಥದ್ದು. ಅದೇ ರೀತಿ ಇನ್ನೊಂದು 786 ಎಂಡಿಂಗ್ ಅಲ್ಲಿರುವಂಥದ್ದು, ಮತ್ತೊಂದು ಕೂಡ 786 ಎಂಡಿಂಗ್ ಅಲ್ಲಿರುವಂಥದ್ದು ನೋಟು. ಸೊ ಈ ಮೂರು ನೋಟುಗಳಿಗೆ 100 ರೂಪಾಯಿಯನ್ನು ನಾನು ಪೇ ಮಾಡಿರುವಂಥದ್ದು. ಮುಖ ಬೆಲೆಗಿಂತ ಹೆಚ್ಚು ಕಡಿಮೆ 25ರಿಂದ 30 ರೂಪಾಯಿ, 30 ರೂಪಾಯಿ ಅಷ್ಟು ಒಂದೊಂದು ನೋಟುಗಳಿಗೆ ನಾನು ಪೇ ಮಾಡಿ ನೋಡ್ತಾ ಇದ್ದೀರಾ 786. ಇದಕ್ಕೆ ನಾನು 30 ರೂಪಾಯಿಂದ 35 ರೂಪಾಯಿ ಅಷ್ಟು ಪೇ ಮಾಡಿರುವಂಥದ್ದು. ಇದಕ್ಕೂ ಅಷ್ಟೇ 30ರಿಂದ 35 ರೂಪಾಯಿ ಅಷ್ಟು ಪೇ ಮಾಡಿರುವಂಥದ್ದು. ಇದಕ್ಕೂ ಅಷ್ಟೇ 30ರಿಂದ 35 ರೂಪಾಯಿ ಅಷ್ಟೇ ನಾನು ಪೇ ಮಾಡಿರುವಂಥದ್ದು. ಸೊ ಮೂರು ನೋಟುಗಳಿಗೆ 100 ರೂಪಾಯಿಯನ್ನ ನಾನು ಒಂದು ಆನ್ಲೈನ್ ಬಿಡ್ಡಿಂಗಲ್ಲಿ ನಾನು ತೆಗೆದುಕೊಂಡಿರುವಂಥದ್ದು, ಕೊಟ್ಟು ಕೊಂಡುಕೊಂಡಿರುವಂಥದ್ದು. ಸೊ ನಿಮ್ಗೆ ಈಗ ಒಂದು ಅರ್ಥ ಆಗಿದೆ. ಸೊ 786 ಈಗ ಒಂದು ಐಡಿಯಾ ಬಂದಿದೆ, ಯಾವ ನೋಟುಗಳಲ್ಲಿ 786 ಇದ್ರೆ ಹೆಚ್ಚು ಬೆಲೆ ಇರುತ್ತೆ ಅಂತ. ಸೊ ಈಗ ಅಂತಹ ನೋಟುಗಳಿಗೆ ನಾನು ಬರ್ತೇನೆ. ನೀವು ನೋಡ್ಬೋದು, ನನ್ನ ಹತ್ರ ಒಂದು 1 ರೂಪಾಯಿನ 1990ರ ನೋಟಿರುವಂಥದ್ದು. ನೋಡಿ, ಇಲ್ಲಿ 1990 ನಿಮ್ಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ನೋಟಲ್ಲಿ ಸ್ವಲ್ಪ ಹಾಳಾಗಿದೆ, ಎಲ್ಲ ಪೆನ್ ಮಾರ್ಕ್ ಎಲ್ಲ ಇರುವಂಥದ್ದು. 786 ಸ್ಟಾರ್ಟಿಂಗ್ ಅಲ್ಲಿ ಇದೆ. ಅದೇ ಏನಾದ್ರು 786 ಎಂಡಿಂಗ್ ಅಲ್ಲಿ ಇದ್ರೆ ಈ ನೋಟ್ಗೆ ಸುಮಾರು 100 ರೂಪಾಯಿಯಷ್ಟು ಬೆಲೆ ಇರ್ತಾ ಇತ್ತು. ಸೊ ಈಗ ಇದರ ಬೆಲೆ 60ರಿಂದ 70 ರೂಪಾಯಿ ಅಷ್ಟು ಅಥವಾ 50 ರೂಪಾಯಿಂದ 60-70 ರೂಪಾಯಿ ಅಷ್ಟು ಬೆಲೆ ಇರುವಂಥದ್ದು. ಸೊ ಇದು ಕೂಡ ಒಂದು ವಿಶೇಷವಾದಂತಹ ನೋಟ್.
786 ಪ್ರಾರಂಭದಲ್ಲಿದ್ದರೆ ಸ್ವಲ್ಪ ಕಡಿಮೆ, ಕೊನೆಯಲ್ಲಿದ್ದರೆ ಸ್ವಲ್ಪ ಜಾಸ್ತಿ. ಅದು 786 786 ಅಂದರೆ ಈ ಥರ ನೋಟುಗಳು ಎರಡು ಸತಿ ಇದ್ಬಿಡುತ್ತೆ ಅಂದರೆ ಇದ್ರ ಬೆಲೆ 1000 ರೂಪಾಯಿ ಅಷ್ಟಾಗುತ್ತೆ. 786 ಅಂತ ಇದ್ದು ಮತ್ತೆ ಮತ್ತೆ 786 ಇರಬೇಕು. ಆ ನೋಟುಗಳಿಗೆ ಸಾವಿರಾರು ರೂಪಾಯಿ ಬೆಲೆ ಇರುತ್ತೆ. ಈಗ ಇದ್ರ ಬೆಲೆ 60ರಿಂದ 70 ರೂಪಾಯಿ ಅಥವಾ 50ರಿಂದ 100 ರೂಪಾಯಿ. 100 ರೂಪಾಯಿ ಅಂದರೆ ಯಾರಾದರೂ ಆಸಕ್ತರು ನನ್ನ ಅವ್ರ ಹತ್ರ ಏನಾದ್ರು ಅವ್ರ ಕಲೆಕ್ಷನ್ ಅಲ್ಲಿ ಈ 1 ರೂಪಾಯಿನಂತಹ ಈ ನೋಟುಗಳಲ್ಲಿ 786 ಇಲ್ಲ ಅಂದ್ರೆ ಅವ್ರು ಮಾತ್ರ ಬಂದು ಕೊಂಡ್ಕೊಂತಾರೆ ನಿಮ್ಮ ಹತ್ರ 100 ರೂಪಾಯಿ ಕೊಟ್ಟು, ಇಲ್ಲ ಅಂದ್ರೆ 50 ರೂಪಾಯಿ ಅಂದ್ರೆ ಹೆಚ್ಚೆಚ್ಚು. ಸೊ ಮತ್ತೊಂದು ನೋಟು ನೀವು ನೋಡ್ಬೋದು ಇಲ್ಲಿ. ಸೊ ಇದು 100 ರೂಪಾಯಿನ ಕೋಬಾಲ್ಟ್ ಇಶ್ಯೂ ಅಂತ ಹೇಳ್ತಾರೆ ಈ ನೋಟ್ನ. ಕೋಬಾಲ್ಟ್ ಇಶ್ಯೂ ಅಂತ, ಈ ಪಿಂಕ್ ಇಶ್ಯೂ ಏನೋ ಕೋಬಾಲ್ಟ್ ಇಶ್ಯೂ ಅಂತ ಕರೀತಾರೆ ಈ ಒಂದು ನೋಟು. ಸೊ ಇದನ್ನ ನೀವು ಯಾರಾದ್ರೂ ನೋಡಿದ್ದೀರಾ ಅಂತಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ಈ ಒಂದು ನೋಟು ಎಂ ರಂಗರಾಜನ್ ಅವರು, ಸಿ ರಂಗರಾಜನ್ ಅವರು ಸೈನ್ ಮಾಡಿರುವಂಥದ್ದು. ಸಿ ರಂಗರಾಜನ್ ಅಂತ ಗವರ್ನರ್ ಹೆಸರು ಸೈನ್ ಇರುವಂಥದ್ದು. ಸೊ ಈ ಒಂದು ನೋಟಲ್ಲಿ ನೀವು ನೋಡ್ಬೋದು 786 ಅಂತ ಕೊನೆಯಲ್ಲಿ ಇರುವಂಥದ್ದು. ಆದರೆ ನೋಟ್ ಸ್ವಲ್ಪ ಹಳೇದಾಗಿದೆ, ಆದ್ರೂ ಫೋಲ್ಡ್ ಆಗಿಲ್ಲ. ಅದೊಂದು ಖುಷಿಯ ವಿಚಾರ. ನೋಟ್ ಯಾವುದೇ ಕಾರಣಕ್ಕೂ ಫೋಲ್ಡ್ ಆಗಿಲ್ಲ, ಇದೆಲ್ಲ ಮಾರ್ಕ್ ಅಷ್ಟೇ. ಸೊ ಈ ನೋಟಿಗೆ ಸುಮಾರು 270ರಿಂದ 300 ರೂಪಾಯಿ ಅಷ್ಟು ಬೆಲೆ ಇರುವಂಥದ್ದು. ಸೊ ಈ ಕಂಡೀಷನ್ ಅಲ್ಲಿ 300 ರೂಪಾಯಿ ಕೊಟ್ಟರೆ ಮೋಸ ಇಲ್ಲ ಈ ನೋಟಿಗೆ. ನಿಮ್ಮ ಹತ್ರ ಈ ತರದ ನೋಟುಗಳಲ್ಲಿ 786 ಅಥವಾ ನಾರ್ಮಲ್ ಯಾವ್ದಾದ್ರು ಫ್ಯಾನ್ಸಿ ನಂಬರ್ ಇತ್ತು ಅಂದ್ರೆ ದಯವಿಟ್ಟು ಮಡಚಕ್ ಹೋಗ್ಬೇಡಿ, ಒಂದು ಬುಕ್ಕಲ್ಲಿ ಇಟ್ಟು ಸೇಫ್ ಆಗಿ ಇಟ್ಕೊಂಬಿಡಿ. ಸೊ ಈ ತರದ ನೋಟುಗಳು 100 ರೂಪಾಯಿನ ಹಳೆಯ ನೋಟುಗಳು, ಈಗ ಇರೋದಕ್ಕಿಂತ ಮೂರನೇ ಹಿಂದಿನ ನೋಟು ಅಂದ್ರೆ ಇದರ ಹಿಂದಿನ ನೋಟು ಯಾವುದು ಇದು, ಅದಕ್ಕಿಂತ ಹಿಂದಿನ ನೋಟು ಇದು, ಓಕೆನಾ. ಸೊ ಇದು 50 ರೂಪಾಯಿನ ಎರಡು ನೋಟ್ಗಳ 786 ಇರುವಂಥದ್ದು ನೋಡ್ಬೋದು. 786 786 ಇದು 50 ರೂಪಾಯಿನ ಪಾರ್ಲಿಮೆಂಟ್ ಇಶ್ಯೂ ನೋಟ್ಗಳು. ಸೊ ಈ ಒಂದು ನೋಟಲ್ಲಿ 786 ಇದ್ರೆ ನಿಮಗೆ 150 ರೂಪಾಯಿ ಅಷ್ಟು ಬೆಲೆ ಹೊಂದಿರುವಂಥದ್ದು. ಈ ನೋಟುಗಳು, ಈ ಎರಡು ನೋಟುಗಳು 150 150 ರೂಪಾಯಿ, ತಲಾ 150 ರೂಪಾಯಿ ಅಷ್ಟು ಬೆಲೆಯನ್ನು ಹೊಂದಿರುವಂಥದ್ದು. ದಯವಿಟ್ಟು ನೋಡ್ಕೊಳ್ಳಿ. ಇಷ್ಟು ನೋಟು ಹಳೇದಷ್ಟು ಆದಷ್ಟು ಕೂಡ ಅದರ ಬೆಲೆ ಹೆಚ್ಚಾಗುತ್ತೆ ಅದರಲ್ಲಿ 786 ಇದ್ರೆ ಅಥವಾ ಫ್ಯಾನ್ಸಿ ನಂಬರ್ ಇದ್ರೆ. ಸೊ ಈ 50 ರೂಪಾಯಿ ನೋಟ್ಗಳನ್ನು ನೀವು ಯಾರಾದ್ರೂ ಬಳಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ಸ್ಪೆಷಲ್ ನೋಟು, ಸೊ ಮಾರ್ಕೆಟ್ನ ಸೂಪರ್ ಟ್ರೆಂಡಿಂಗ್ ನೋಟ್ ಅಂತಾನೆ ಹೇಳ್ಬೋದು ನೋಡಿ. ಈ ಟ್ರ್ಯಾಕ್ಟರ್ ಇಶ್ಯೂ ನೋಟು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ನೋಟು ನೋಡಿ, ಟ್ರ್ಯಾಕ್ಟರ್ ಇಶ್ಯೂ. ಸೊ ಇದರಲ್ಲಿ 786 ಇರುವಂಥದ್ದು. ಇದರ ಬೆಲೆ ನೀವು ಕೇಳಿದ್ರೆ ತುಂಬಾ ಶಾಕ್ ಆಗ್ತೀರಾ. ಇದ್ರ ಬೆಲೆ ಸುಮಾರು 100 ರೂಪಾಯಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ. 100 ರೂಪಾಯಿ ಅಂದರೆ ಹೆಚ್ಚೆಚ್ಚು. ಸೊ ಈ ಟ್ರ್ಯಾಕ್ಟರ್ ನೋಡಿದ್ರೆ ನಿಮಗೆ ಲಕ್ಷ ಲಕ್ಷ ಸಿಗುತ್ತೆ ಅಂತ ಹೇಳೋದುಂಟು, ಆ ಥರದ್ದು ಯಾವುದೂ ಇಲ್ಲ. ಇದ್ರ ಬೆಲೆ 100 ರೂಪಾಯಿ ಅಂದರೆ ಹೆಚ್ಚೆಚ್ಚು. ಸೊ ನಿಮಗೆ ಈಗ ಒಂದು ಅರ್ಥ ಆಗಿದೆ ಅನ್ಸುತ್ತೆ, ಯಾವ ನೋಟುಗಳಲ್ಲಿ 786 ಬಂದ್ರೆ ಅಥವಾ 786 ಎರಡು ಸಾರಿ ಬಂದ್ರೆ ಆ ನೋಟುಗಳು ಹೆಚ್ಚು ಬೆಲೆ.
ಪ್ರಸ್ತುತ ಚಲಾವಣೆಯಲ್ಲಿರುವಂತಹ ಹೊಸ ನೋಟುಗಳಲ್ಲಿ ಬಂದ್ರೆ ಬೆಲೆ ಇಲ್ಲ. ಹಳೆಯ ನೋಟುಗಳು ಅಂದ್ರೆ ಏನು, 50-60 ವರ್ಷಗಳ ಹಿಂದಿಂದ ಬರ್ತಾ ಇದ್ದಂತಹ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ನೋಟುಗಳಲ್ಲಿ, 10 ರೂಪಾಯಿ ನೋಟುಗಳಲ್ಲಿ ಬಂದ್ರೆ ಮಾತ್ರ ಅದಕ್ಕೆ ಬೆಲೆ. ಈ ತರದ ಹೊಸ ನೋಟುಗಳಲ್ಲಿ ಬಂದ್ರೆ ನೋ ಯೂಸ್, 10ರಿಂದ 15 ರೂಪಾಯಿ ಅಷ್ಟೇ. QNC condition ಇದ್ರೆ ಇದರ ಮುಖ ಬೆಲೆಯ 7ರಷ್ಟು, 10 ರೂಪಾಯಿ ಇದ್ರೆ 20 ರೂಪಾಯಿ ಕೊಡ್ತಾರೆ ಅಷ್ಟೇ. ಸೊ 786 ನ ಮೋಸದ ಜಾಲಕ್ಕೆ ನೀವು ಬಲಿಯಾಗಬೇಡಿ. ಇದು.